ಮೆಡಿಟೇಷನ್ ಬಗ್ಗೆ ಹೇಳ್ತೀನಿ ಅಂತ ನಿಮ್ಗೆ. ನೋಡಿ, ಈಗ ಮೆಡಿಟೇಷನ್ ಮಾಡಕ್ ನಾವು ಕುತ್ಕೊಂಡ್ರೆ ಕಣ್ಣು ತೆಗೆದ್ರೆ ನಮ್ಗೆ ಹತ್ತು ವಿಚಾರ ಬರುತ್ತೆ. ಕಣ್ಣು ತೆಗೆದ್ರೆ ಹತ್ತು ವಿಚಾರ ಬರುತ್ತೆ. ಅದೇ ಕಣ್ಣು ಮುಚ್ಚಿದ್ರೆ ನೂರು ವಿಚಾರ ಬರುತ್ತೆ. ಆ ನೂರು ವಿಚಾರದಲ್ಲಿ ಆ ನೂರು ವಿಚಾರ ಬಂದ್ರೆ ನಾವ್ ಹೇಗ್ರಿ ಮೆಡಿಟೇಷನ್ ಮಾಡೋದು? ಈಗ ನಮ್ಮಲ್ಲಿ ಎರಡು ಮನಸ್ಸಿರುತ್ತೆ. ಒಂದು ಜಾಗೃತ ಮನಸ್ಸು ಅಂದ್ರೆ ಕಾನ್ಸಿಯಸ್ ಮೈಂಡ್ ಅಂತಾರೆ, ಇನ್ನೊಂದು ಸೂಪ್ತ ಮನಸ್ಸು, ಸಬ್ ಕಾನ್ಸಿಯಸ್ ಮೈಂಡ್ ಅಂತ. ಈ ಸೂಪ್ತ ಮನಸ್ಸು ಬಗ್ಗೆನೇ ರೀ ಬಹಳಷ್ಟು ಬುಕ್ಸ್ ಬಂದಿದಾವ್ರಿ. The power of subconscious mind, ಸೂಪ್ತ ಮನಸ್ಸಿನ ಶಕ್ತಿ ಅಂತ. ಇದು ಎಷ್ಟು ಪವರ್ಫುಲ್ ಅಂತಂದ್ರೆ, ನೀವು ಸೂಪ್ತ ಮನಸ್ಸಲ್ಲಿ ಹಿಪ್ನೋಟಿಸಮ್ ಮಾಡ್ತಾರಲ್ಲ, ಹಿಪ್ನೋಟಿಸಮ್ ಏನ್ ಮಾಡ್ತಾರೆ ಗೊತ್ತಾ? ಹಿಪ್ನೋಟೈಸ್ ಅಂತಂದ್ರೆ ಕಂಟಿನ್ಯೂಸ್ ನಿಮ್ ವಿಚಾರಗಳು ಬರ್ತಾ ಇರ್ತಾವ ಬರ್ತಾ ಇರ್ತಾವ ಬರ್ತಾ ಇರ್ತಾವೆ. ನೀವ್ ಏನೇ ಮಾಡಿದ್ರು ಸುಮ್ನೆ ಇದು ಓಡ್ತಾ ಇರ್ತಲ್ಲ, ಇದರಿಂದ ನಿಮ್ ಎನರ್ಜಿ ಡೌನ್ ಆಗ್ತಾ ಇರುತ್ತೆ, ಆಯ್ತಾ? ಈ ಎನರ್ಜಿ ಡೌನ್ ಆಗ್ತಾ ಇರುತ್ತೆ. ಇವೇನಾದ್ರೂ ಕಡಿಮೆ ಆದ್ರೆ ನಿಮ್ಮ ಸೂಕ್ತ ಮನಸ್ಸಿನ ಶಕ್ತಿ ಹೆಚ್ಚಾಗುತ್ತೆ. ಜಾಗೃತ ಮನಸ್ಸಿನ ವಿಚಾರಗಳು ಕಡಿಮೆ ಆದಂಗೆಲ್ಲ ಸೂಕ್ತ ಮನಸ್ಸಿನ ಶಕ್ತಿ ಹೆಚ್ಚಾಗುತ್ತೆ. ಸೂಕ್ತ ಮನಸ್ಸಲ್ಲಿ ನೀವ್ ಏನ್ ಹಾಕ್ತೀರಾ ಅದು ನಿಮ್ಗೆ, ಅದು ಕೆಲವೊಂದು ಕೆಲವ್ರು ಹೇಳ್ತಾರಲ್ಲ, ನಾ ಬುಕ್ಸ್ ಓದಿದ್ದೀನಿ, ಆಮೇಲೆ ಆಕ್ಚುಲಿ ಅಪ್ಲೈ ಮಾಡಿದ್ದೀನಿ, ನನ್ನ ಲೈಫಲ್ಲಿ ತುಂಬಾನೇ ನನಗೆ ಹೆಲ್ಪ್ ಆಗಿದೆ. ಸೂಕ್ತ ಮನಸ್ಸು ಹೇಗೆ ಅಂದ್ರೆ ಇದು ಬ್ರಹ್ಮಾಂಡ ಜೊತೆಗೆ ಕನೆಕ್ಟೆಡ್ ಇರುತ್ತೆ. ನೀವು ಸೂಕ್ತ ಮನಸ್ಸಲ್ಲಿ ಯಾವ ವಿಚಾರವನ್ನು ಹಾಕ್ತೀರಾ ಅದು ಆಕರ್ಷಣೆ, ಅಟ್ರಾಕ್ಟ್ ಮಾಡುತ್ತೆ. ಈಗ ನೀವು ಅನ್ಕೊಂಡಿರ್ತೀರಿ, ನೀವು ನಾನು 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 ಪೊಲೀಸ್ ಆಗಿದ್ದೀನಿ ನಾನು ಅಂತ ನೀವೇನಾದ್ರೂ ಸೂಕ್ತ ಮನಸ್ಸಿಗೆ ಹೇಳಿದ್ರೆ ಅದೇ ನಿಮ್ಗೆ ಅಟ್ರಾಕ್ಟ್ ಮಾಡಿ ನಿಮ್ನ ಪೊಲೀಸ್ ಆಗೋ ತರ ಹೇಗ್ ಮಾಡುತ್ತೆ, ಸ್ಟಡಿನಾರು ಮಾಡಿಸುತ್ತೆ, ಹೇಗಾದ್ರೂ ಮಾಡಿ ನಿಮ್ನ ಒಟ್ಟು ಜಾಬ್ ಮಾಡಿಸುತ್ತೆ. ಆದ್ರೆ ಸಡನ್ ಆಗಿ ಇವತ್ತು ಮಾಡಿದ್ರೆ ನಾಳೆ ಆಗಲ್ಲ, ಅದು ಹೇಳ್ತೀನಿ. ನಿಮ್ದಿರ್ಲಿ, ನಿಮ್ದು ಎಫರ್ಟ್ ಜೊತೆಗೆ ಈ ಲಾ ಆಫ್ ಅಟ್ರಾಕ್ಷನ್ ಅಪ್ಲೈ ಮಾಡ್ಬೇಕು. ಆದ್ರೆ ಪ್ರಾಬ್ಲಮ್ ಏನ್ ಗೊತ್ತಾ, ಸೂಕ್ತ ಮನಸ್ಸಲ್ಲಿ ಹೋಗಕ್ಕೆ ಈ ವಿಚಾರಗಳು ಬಿಡೋದೇ ಇಲ್ಲ, ಇದು ನಂಬದೇ ಇಲ್ಲ. ಇದು ಕಂಟಿನ್ಯೂಸ್ ಏನೇ ಗೊತ್ತಾ ಆನ್ ಇದ್ದೇ ಇರುತ್ತೆ, ವಿಚಾರಗಳು ಕಂಟಿನ್ಯೂಸ್ ಬರ್ತಾ ಇರ್ತವೆ. ನಾವ್ ಏನ್ ಅನ್ಕೋತೀವಿ ಅದು ಮಾಡಕ್ಕಾಗಲ್ಲ. ನೀವು ಮೆಡಿಟೇಷನ್ ಮಾಡ್ಬೇಕು ಅನ್ಕೋತೀರಿ, ವಿಚಾರಗಳು ಬರ್ತಿರ್ತವೆ. ಸೊ ನೀವೇನ್ ಮಾಡ್ಬೇಕು ನಾ ಹೇಳ್ತೀನಿ, ಇದನ್ನ ಸ್ಟಾಪ್ ಮಾಡ್ಬೇಕಂದ್ರೆ ಒಂದ್ ಕೆಲಸ ಮಾಡಿ, ಆಮೇಲೆ ಸಬ್ ಕಾನ್ಸಿಯಸ್ ಮೈಂಡ್ ಪವರ್ನ ಜಾಸ್ತಿ ಮಾಡಿ. ನೀವೇನ್ ಮಾಡ್ಬೇಕು ಈಗ, ಫಸ್ಟ್ ಒಂದ್ ಜಸ್ಟ್ ಒಂದು ಒಂದು ನಿಮಿಷ ಉಸಿರಾಟದ ಕಡೆ ಗಮನ ಕೊಡಿ. ಉಸಿರಾಟದ ಕಡೆ ಗಮನ ಕೊಡ್ತಾ ಕೊಡ್ತಾ ವಿಚಾರಗಳು ಬರ್ತಾನೆ ಇರ್ತವೆ, ಆಯ್ತಾ? ಯಾಕಂದ್ರೆ ಮನಸ್ಸಿನ ಕೆಲ್ಸನೇ ವಿಚಾರ ಮಾಡೋದು. ಪಾಪ ವಿಚಾರ ಮಾಡೋ ಸ್ಟಾಪ್ ಮಾಡು, ನಿಮ್ ಹಾರ್ಟ್ ಸ್ಟಾಪ್ ಮಾಡೋದು, ವಿಚಾರ ಸ್ಟಾಪ್ ಆಗೋದು ಒಂದೇ ಅನ್ಕೊಳ್ಳಿ. ಯಾಕಂದ್ರೆ ಸ್ಟಾಪ್ ಆಗಲ್ರಿ, ವಿಚಾರಗಳು ಬರ್ತಾನೆ ಇರ್ತವೆ. ಮನಸ್ಸಿನ ಕೆಲ್ಸನೇ ವಿಚಾರ ಮಾಡೋದು. ಅದನ್ನ ಇಗ್ನೋರ್ ಮಾಡಕ್ ಸ್ಟಾರ್ಟ್ ಮಾಡಿ, ಅವಾಗ ಥಾಟ್ಸ್ ಕಡಿಮೆ ಆಗ್ತವೆ. ಹೆಂಗ್ ಇಗ್ನೋರ್ ಮಾಡೋದು? ನೀವು ಫಸ್ಟ್ ಉಸಿರಾಟದ ಕಡೆ ಗಮನ ಕೊಡಿ. ಓಕೆ, ನೀವು ಉಸಿರಾಟದ ಕಡೆ ಗಮನ ಕೊಡ್ತಾ ಹೋಗೋದು. ಉಸಿರಾಟದ ಕಡೆ ಗಮನ ಕೊಡ್ತಾ ಕೊಡ್ತಾ ಹೋದಂಗೆ.